Hi friends, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ರೆಸಿಪಿ ಬಂದು ಜಿಲೇಬಿ ಮೀನಿನ ಕಬಾಬ್ ಮಾಡ್ತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ದೀವಿ, ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವೊಂದ್ಸಲಿ ಮಾಡಿ. ಮನೆಯಲ್ಲಿರುವ ಪದಾರ್ಥಗಳನ್ನೇ ಬಳಸಿ ಮಾಡಿರೋದು. ಯಾವುದೇ ಮಸಾಲೆ ಪದಾರ್ಥಗಳು ಅಂಗಡಿಯಿಂದ ತಂದು ಏನು ಹಾಕಿಲ್ಲ, ಮನೆಯಲ್ಲಿರುವ ಪದಾರ್ಥಗಳನ್ನೇ ಬಳಸಿ ಮಾಡಿರೋದು. ಹಾಗಾದರೆ ಬನ್ನಿ, ಆ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಜಿಲೇಬಿ ಮೀನು ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದೊಂದು ನಾಲ್ಕು ತಗೊಂಡಿದ್ದೀನಿ. ಇದು ಸಣ್ಣ ಸೈಜ್ ಇರೋದ್ರಿಂದ ಹಾಗೆ ನಾನು ಹಾಗೆ ಮೀನು ಸಮೇತ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ದೊಡ್ಡ ಸೈಜ್ ಆದರೆ ಕಟ್ ಮಾಡಿ ಒಂದೆರಡು ಭಾಗ ಮಾಡ್ಕೊಂಡು ಹಾಕೋಬೋದು, ಏನು ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು, ಈ ಥರ ಘಾಟ್ ಮಾಡ್ತಾ ಇದ್ದೀನಿ. ಈ ಥರ ಒಂದು ಮೀನು ಪೂರ್ತಿ ಹಾಕೋದ್ರಿಂದ ಮುಳ್ಳು ಜಾಸ್ತಿ ಅನ್ಸೋದಿಲ್ಲ, ತಿನ್ಬೇಕಾದ್ರೆ ಚೆನ್ನಾಗಿರುತ್ತೆ. ಮಧ್ಯೆ ಸೆಂಟ್ರಲ್ಲಿ ಒಂದು ಮುಳ್ಳಿರುತ್ತೆ ಅಷ್ಟೇ, ತೆಗ್ದಾಕಿದ್ರೆ ಮುಗೀತು, ಇನ್ನು ಮುಳ್ಳಿರೋದಿಲ್ಲ. ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಕಟ್ ಮಾಡಿದ್ದೀನಿ, ಈ ಥರ ಮಾರ್ಕ್ ಮಾಡಿಟ್ಟಿದ್ದೀನಿ. ಇಷ್ಟಾದರೆ ಸಾಕು, ಎಲ್ಲ ಇದೇ ಥರ ಮಾಡಿಟ್ಕೊಳ್ಳಿ. ನಾನು ಕ್ಲೀನಾಗಿ ಒಂದ್ಸಲ ಉಪ್ಪಾಕಿ ನೀಟಾಗಿ ತೊಳ್ಕೊಬೇಕು, ಅದು ಸ್ಮೆಲ್ ಇರೋದಿಲ್ಲ ಮೀನು. ಹಾಗಾಗಿ ಈಗ ಮಸಾಲೆ ಮಸಾಲೆ ಪದಾರ್ಥಗಳು ಹಾಕ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಿಟಿಕೆ ಅಷ್ಟು ಅರಿಶಿನ. ನಿಮ್ಮ ಹತ್ರ ಕಾರ್ನ್ಫ್ಲವರ್ ಇಲ್ಲ ಅಂತಂದರೆ ಮೈದಾ ಹಿಟ್ಟು ಬೇಕಿದ್ರೂ ಹಾಕೋಬೋದು, ಏನು ತೊಂದರೆ ಇಲ್ಲ, ಅದೇ ಹಾಕ್ಬೇಕು ಅನ್ನೋದೇನಿಲ್ಲ.
ಬೇಡ ಬೇಡ, ಎಲ್ಲರ ತಗೂ ಇರುತ್ತೆ ಕಾರ್ನ್ಫ್ಲವರೇ ಹಾಕಿ. ಯಾಕಂದರೆ ಈ ಮೈದಾ ಹಿಟ್ಟಿದೆಯಲ್ಲ, ಇದು ತಿನ್ನಬಾರ್ದು, ಕಾರ್ನ್ಫ್ಲವರೇ ಬೆಸ್ಟ್.
ಇರೋದಿಲ್ಲಲ್ಲ ಹಾಗಾಗಿ.
ಹಾಕಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಈ ಥರ ಎಲ್ಲ ಚೆನ್ನಾಗಿ ಮಿಶ್ರಣ ಮಾಡಿ ನೋಡಿ, ಈ ಥರ ಇರುತ್ತೆ ಇರುತ್ತೆ ಆಲ್ಮೋಸ್ಟ್ ಇಲ್ಲ ಸಿಗುತ್ತೆ.
ಅಲ್ಲ, ಕೆಲವ್ರ ಮನೆ ಕೆಲವ್ರ ಹತ್ರ ಇರೋದಿಲ್ಲಲ್ಲ, ಹಾಗಾಗಿ ಅಷ್ಟೇ. ನೋಡ್ತಾ
ಒಂದು ಕಾಲು ಕೆ ಜಿ ತಂದ್ಕೊಂಡ್ರೆ ಆಯಿತು ಅಂಗಡೀಲಿ.
ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಹೊಂದ್ಕೊಳೋ ಥರ. ನೋಡಿ, ಕಬಾಬ್ ಪುಡಿ ರೆಡಿ ಆಯಿತು ಮನೆಯಲ್ಲೇನೆ.
ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲಿಂದ ಹುಣಸೆ, ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ ನಮ್ಮ ಮನೆಯವರು ಸ್ಟಾರ್ಟಿಂಗಲ್ಲೇ.
ಚೆನ್ನಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ. ಹಾಗಾಗಿ ಒಂದು ಟೇಬಲ್ ಸ್ಪೂನ್ ಅಷ್ಟು.
ಆಮೇಲೆ ಎಳ್ಳು, ಬಿಳಿ ಎಳ್ಳು, ಟೇಸ್ಟು ಸಖತ್ತಾಗಿರುತ್ತೆ. ಒಂದು ಮೊಟ್ಟೆ ಹಾಕೊಳ್ಳಿ, ಮೊಟ್ಟೆ ಹಾಕೊಂಡು ಮಿಶ್ರಣ ಮಾಡ್ಕೊಳ್ಳಿ, ಉಪ್ಪು ಹಾಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪಾಕಿ ಮಿಕ್ಸ್ ಮಾಡೋದು. ಇಷ್ಟೇ ಕಬಾಬ್ ಪುಡಿ ಮಾಡೋದು. ಅಂಗಡಿಯಲ್ಲಿ ಅಷ್ಟೇನೆ, ಇಷ್ಟೇ ಕಬಾಬ್ ಪುಡಿ ಮಾಡೋದು.
ಅಂಗಡಿಲಿ ತರೋದಕ್ಕಿಂತ ಇದು ನೀವು ತಂದು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಅಂಗಡಿಗಳಲ್ಲೆಲ್ಲ ಮಾಡೋರು ಕಂಪ್ನಿ ಮಾರೋದು ಅದೆಲ್ಲ ಟೇಸ್ಟಿಂಗ್ ಪೌಡ್ರು ಅದು ಇದು ಎಲ್ಲ ಹಾಕಿರ್ತಾರೆ. ನೋಡಿ, ಈ ಥರ ಹುಣಸೆ ಹುಳಿ ಹಾಕೋಬೇಕು,
ಹುಣಸೆ ಹುಳಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ.
ಟೇಸ್ಟ್ ಸೂಪರ್ ಆಗಿರುತ್ತೆ. ಹುಣಸೆ ಹುಳಿ ಹಾಕ್ಲೇಬೇಕು, ನೀವು ಹಾಕ್ಲೇಬೇಕದು.
ನಿಮ್ ಕೆಲವ್ರು ನಿಂಬೆಹಣ್ಣು ಹಾಕೊಳ್ತಾರೆ, ಅದ್ರ ಬದಲಾಗಿ ನೀವು ಹುಣಸೆ ಹುಳಿ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್, ಸಖತ್ತಾಗಿರುತ್ತೆ.
ಹುಣಸೆ ಹುಳಿ ಹಾಕಿದ್ರೇನೆ ನಿಮಗೆ ಒಳ್ಳೆ ಟೇಸ್ಟ್ ಬರೋದು. ನೋಡಿ, ನೀವು ಹುಣಸೆ ಹುಳಿ ಹಾಕಿದ್ಮೇಲೆ ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಅದು ಸ್ವಲ್ಪ ನೀರು ಹಾಕೋಬೋದು. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ.
ಹ್ಮ್
ಅಂದರೆ ತೀರಾ ತೆಳ್ಳಗೆ ಮಾಡಬೇಡಿ, ಒಂದು ಗಟ್ಟಿ ಮೊಸರಿನ ಅದಕ್ಕಿರಲಿ. ಚೆನ್ನಾಗಿ ಲೇಪನ ಮಾಡ್ಕೊಳ್ಳಿ ಮೀನಿಗೆ, ಅಪ್ಲೈ ಚೆನ್ನಾಗೆಲ್ಲ ಹಂಗೆ. ಹ್ಞೂ ಸ್ವಲ್ಪ ಸ್ಪೀಡ್ ಆಗೋ ಇದು ಲೇಟ್ ಆಗುತ್ತೆ ಅಂತೇಳಿ ಹಚ್ಚೋದೆಲ್ಲ ಸ್ವಲ್ಪ ಸ್ಪೀಡ್ ಇಟ್ಟಿದ್ದೀವಿ ಅಷ್ಟೇ, ಇನ್ನೇನಿಲ್ಲ. ಎಲ್ಲ ಹಚ್ಕೊಂಬಿಡಿ, ಚೆನ್ನಾಗಿ ಲೇಪನ ಮಾಡ್ಕೊಂಬಿಟ್ಟು ಹೆಜ್ಜೆ ಮುಳುಗಿಸ್ಬಿಟ್ಟು ಹಂಗೆ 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 ನೋಡಿ ಹಚ್ತಾ ಇರಿ.
ಒಂದ್ ಅರ್ಧ ಗಂಟೆ ಹಾಗೆ ಬಿಡಬೇಕು.
ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಅಂದರೆ ನೀವು ಒಲೆ ಹಚ್ಕೊಂಡು ಎಣ್ಣೆ ಬಿಸಿ ಮಾಡ್ಕೊಳೋ ಅಷ್ಟೊತ್ತಿಗೆ ಆಗುತ್ತೆ. ನೋಡಿ, ಇದು ನಮ್ಮ ಮನೆ, ಇದೇ ನಮ್ಮ ಮನೆ,
ಇವರು ಅಲ್ಲಿ ವಿಡಿಯೋ ಒಲೆ ವಿಡಿಯೋ ಮಾಡ್ರಿ ಅಂದ್ರೆ ಮನೆ ಎಲ್ಲ ವಿಡಿಯೋ ಮಾಡೋರು.
ಎಲ್ಲ ನೋಡಲಿ ಅಂತ.
ಅದರಲ್ಲೇನಿದೆ ತಪ್ಪು? ಮನೆ ನೋಡಲಿ. ನೋಡಿ, ಇದು ಲಾಸ್ಟ್ ಕಟ್ಟ ಕಡೆಯ ಮೀನನ್ನು ಚೆನ್ನಾಗಿ ರುಬ್ಬಿ ಇಟ್ಟಿದ್ದಾರೆ.
ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಈಗ ನೋಡಿ, ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಈಗ ಒಲೆ ಹಚ್ಕೊಳ್ಳೋಣ. ನಾವು ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ಈಗ ಒಲೆ ಹಚ್ಚುತ್ತಾ ಇದ್ದೀನಿ. ನೀವು ಬೇಕಿದ್ರೆ ಗ್ಯಾಸಲ್ಲೇ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ನಾನು ಸ್ವಲ್ಪ ಚೇಂಜ್ ಇರುತ್ತೆ ಅಲ್ಲ ಅಂತ ಒಲೆಯಲ್ಲಿ ಮಾಡ್ತಾ ಇದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಅದು ಇನ್ನೊಂದು ಏನಂದರೆ ಕರೆಂಟ್ ಇರಲಿಲ್ಲ ಅವತ್ತು, ಹಂಗಾಗಿ ಒಳಗಡೆ ಕತ್ಲು, ಇಲ್ಲೇ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲೇ ಮಾಡಿದ್ವಿ.
ಹಾಂ,
ಇದು ಕುಕ್ಕಿಂಗ್ ಆ್ಯಂಡ್ ವ್ಲಾಗ್ ಅಲ್ಲ, ಹಾಗಾಗಿ ನೋಡಿ ನಾವು ಪ್ಲಾಸ್ಟಿಕ್ ಕವರು ಅದು ಇದು ಇಟ್ಟು ಹಚ್ತೀವಿ. ಒಲೆ ಹಚ್ಚೋದು ಭಾರಿ ಹಿಂಸೆ,
ಏನಿಲ್ಲ, ಹಚ್ಬೋದು. ಸೌದೆ ಇದ್ದರೆ ಬೇಗ ಹಚ್ಬೋದು, ಏನು ತೊಂದರೆ ಆಗೋದಿಲ್ಲ.
ಆದರೂ ಹಿಂಸೆನೆ.
ಪಾತ್ರೆ ಕಪ್ಪಗಾಗುತ್ತೆ ಅಷ್ಟೇ, ಇನ್ನೇನಿಲ್ಲ.
ನೋಡಿ ಹತ್ಕಂತು ನಮ್ಮ ಅಗ್ನಿಷ್ಟಿಕೆ. ಈಗ ಇಟ್ಬಿಟ್ವಿ ಒಂದು ಕರೆಯದು ಓಲ್ಡ್ ಬಾಣ್ಲಿನ ಇಟ್ಟು
ಒಳ್ಳೇನಲ್ಲ ಅದು.
ಅದಕ್ಕೆ ಈಗ ಪಾಮ್ ಆಯಿಲ್ ಹಾಕ್ತಾ ಇದೀವಿ ನೋಡಿ. ಇದು ವೇಸ್ಟ್ ಆಗುತ್ತೆ ಎಣ್ಣೆ, ಹಂಗಾಗಿ ನಾವು ಪಾಮ್ ಆಯಿಲ್ ಹಾಕ್ತಿದ್ವಿ. ನಾವು ಪಾಮ್ ಆಯಿಲ್ ತಿನ್ನಲ್ಲ, ಆದರೂ ಏನಂದರೆ ಈ ಒಂದ್ಸಲಿ ಮೀನು ಕರೆದ ಮೇಲೆ ವೇಸ್ಟ್ ಅದು, ಹಂಗಾಗಿ ನಾವು ಪಾಮ್ ಆಯಿಲ್ ಹಾಕಿದ್ದೀವಿ, ವೇಸ್ಟ್ ಆದರೂ ಪರವಾಗಿಲ್ಲ ಅಂತ. ಹ್ಞೂ
ಒಂದ್ಸಲಿ ಕಬಾಬ್ ಮಾಡಿದ್ದಾದ್ಮೇಲೆ ಬಿಸಾಕದಂತೆ ಎಣ್ಣೆ ಅದು.
ಹ್ಞೂ ಹ್ಞೂ ಯಾಕಂದರೆ ಮತ್ತೆ ಮಾಡಿದ್ದೇ ಮಾಡಬಾರ್ದು ಅಂತ ಅಷ್ಟೇ, ಅದರಿಂದ ಬ ತೊಂದರೆ ಆಗ್ತವೆ, ಆರೋಗ್ಯ ಸಮಸ್ಯೆ ಅಂತ. ನೋಡಿ ಈಗ ಇಳೆ ಬಿಟ್ಕೊತೀವಿ. ಎಣ್ಣೆ ಕಾದ್ಮೇಲೆ ನೋಡಿ ಈ ಥರ ಇಳೆ ಬಿಟ್ಕೊಂಬಿಡಿ, ಹಂಗೆ ದಬ್ಬಂತ ಹಾಕ್ಬೇಡಿ, ಎಣ್ಣೆ ಸಿಡಿಯುತ್ತೆ. ಇವರು ದಬ್ಬಂತ ಎಸ್ತರು, ಹಾಂ ಬಿಸಿ ಅಂತ, ಒಲೆ ಅಲ್ಲ, ಹಂಗಾಗಿ ಆ ನಿಧಾನಕ್ಕೆ ಬಿಟ್ಕೊಳ್ಳಿ.
ಕೈ ಸುಡ್ತಾ ಇತ್ತಲ್ಲಿ. ಆ ಒಲೆಯಲ್ಲಿ ಉರಿ ಜಾಸ್ತಿ.
ಬಿಟ್ಕೊಂಡು ಚೆನ್ನಾಗೆ ಕಮ್ಮಿ ಉರಿಲೇ ರೋಸ್ಟ್ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ.
ನೋಡಿ, ನಾನು ಫುಡ್ ಕಲರ್ ಏನೂ ಹಾಕಿಲ್ಲ, ಆದ್ರೂ ಕಲರ್ ನೋಡಿ ಯಾವ ಥರ ಯಾವ ಥರ ಬಂದಿದೆ ಅಂತ.
ನ್ಯಾಚುರಲ್ ಕಲರ್ ಅದು.
ಉರಿ ಸಣ್ಣಗಿಟ್ಟೆ ಬೇಯಿಸ್ಕೋಬೇಕು. ನಾನು ಉರಿ ಜಾಸ್ತಿ ಆಯ್ತಂತ ಮತ್ತೆ ಉರಿ ಎಲ್ಲ ತೆಗ್ದಾಕ್ಬಿಟ್ಟೆ. ಉರಿ ಜಾಸ್ತಿ ಇಟ್ಟು ಬೇಯಿಸ್ಕೊಂಡ್ರೆ ಬೇಗ ಕಲರ್ ಚೇಂಜ್ ಆಗುತ್ತೆ. ಹಾಗಾಗಿ ಉರಿ ಸ್ವಲ್ಪ ಸಣ್ಣಗಿಟ್ಕೊಂಡ್ರೆ ಚೆನ್ನಾಗಿ ಬೇಯಿಸ್ಕೋಬೇಕು ಅಷ್ಟೇ. ನೋಡ್ತಾ ಇರ್ಬೋದು, ಈ ಥರ ನೀಟಾಗೆಲ್ಲ ಬೇಯಿಸ್ತಾ
ಗ್ಯಾಸಲ್ಲಾದರೆ ನಿಮ್ಗೆ ಹೆಂಗೆ ಬೇಕಂಗೆ ಕಂಟ್ರೋಲ್ ಮಾಡ್ಕೋಬೋದು ಉರಿನ, ಒಲೆಲಿ ಹಂಗೆ ಆಗಲ್ಲ.
ಹ್ಞೂ
ಆದರೂ ಹೆಚ್ಚು ಕಮ್ಮಿ ಹೆಂಗ ಹಂಗೆ ಮಾಡ್ಕೋಬೋದು ಮಾಡಿ. ಏನಂದರೆ ಒಲೆಯಲ್ಲಿ ಚೆನ್ನಾಗಿರುತ್ತೆ, ನ್ಯಾಚುರಲ್ ಆಗಿರುತ್ತೆ ಅಂತ ನಾವು ಒಲೆಲೇ ಮಾಡಿದ್ವಿ.
ನೋಡ್ತಾ ಇರ್ಬೋದು, ಉಳ್ದಿರೋವೆಲ್ಲ ಇದೇ ಥರ ಮಾಡಿ ಇಟ್ಕೊಳ್ಳಿ ಅಷ್ಟೇ, ರೆಡಿ ಆಗಿದೆ.
ರೆಡಿಯಾಗಿದೆ ನೋಡಿ. ಈಗ ಬ್ಯಾಟಿಂಗ್ ಮಾಡುವ ಸಮಯ ಹತ್ರಕ್ಕೆ ಬಂದ್ಬಿಟ್ಟಿದೆ ನೋಡಿ.
ತುಂಬಾನೇ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
ಈಗ ನಾವೇ ಸವಿಬೇಕು, ನಾವೇ ರಿವ್ಯೂ ಕೊಡಬೇಕು. ನಿಜ ಸುಳ್ಳಲ್ಲ, ತುಂಬ ಟೇಸ್ಟ್ ಇದೆ. ನಾನಿವಾಗ ನೋಡಿ ಒಂದ್ಸಲಿ ತಿಂದು ಉಪ್ಪು ಉಪ್ಪು ಅಂತ ಉರುವಿ ತಿಂದು
ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ.
ಓಹೋ ಚೆನ್ನಾಗಿತ್ತು ಅಂದರೆ ಸೂಪರ್ ಟೇಸ್ಟ್, ಒಳ್ಳೆ ಟೇಸ್ಟ್ ಬಂದಿದೆ. ನೀವು ಒಂದ್ಸಲಿ ಮಾಡಿ ತಿಂದು ಟ್ರೈ ಮಾಡಿ. ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಮತ್ತೆ ನಾಳೆ ಹೊಸ ವೀಡಿಯೋ ಜೊತೆಗೆ ಸಿಗೋಣ. ಎಲ್ಲರಿಗೂ ಬಾಯ್ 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 ಬಾಯ್.